ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು RBI MPC meeting ಇತ್ತ. MPC ಮೀಟಿಂಗ್ನಾಗ 8 ದೊಡ್ಡ ಡಿಸಿಷನ್ ಅನ್ನ ತಗೊಂಡಾರ. ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ವೀಕ್ಷಕರೇ, ಇದ ಪಾಸಿಟಿವ್ ಇಂಪ್ಯಾಕ್ಟ್ ಬೀಳ್ತೈತೆ ಸ್ಟಾಕ್ ಮಾರ್ಕೆಟ್ಗೆ, ನೆಗೆಟಿವ್ ಬೀಳ್ತೈತೆ ಅಂತ ಇವತ್ತಿನ ವಿಡಿಯೋನಾಗ ತಿಳ್ಕೊಳ್ಳೋಣ. ಅಣ್ಣ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಒಂದೇ ದೊಡ್ಡ ಡಿಸಿಷನ್ ಏನ್ ತಗೊಂಡಾರ ಅಂತಂದ್ರೆ CRR ನಾಗ ವೀಕ್ಷಕರೇ 50 ಬೇಸಿಸ್ ಪಾಯಿಂಟ್ ಕಟ್ ಮಾಡ್ಯಾರ. CRR ನಮ್ ದೇಶದ 4.5% ಇತ್ತ, ಅದನ್ನ ಈಗ 4% ಮಾಡ್ಯಾರ. 4 ವರ್ಷದಲ್ಲೇ ಕಡಿಮೆ ಮಾಡ್ಯಾರ ವೀಕ್ಷಕರೇ CRR. ಇದಕ್ಕಿಂತ ಮೊದಲು 2020ನಾಗ ಮಾಡಿರ ವೀಕ್ಷಕರೇ. CRR cut ಮಾಡಿದ್ರಿಂದ ನಮ್ ದೇಶದ ಸಿಸ್ಟಮ್ ನಾಗ 1.16 lakh crore rupees ಬರ್ತಾವ. ಅದ್ರಲ್ಲೇ ಲಿಕ್ವಿಡಿಟಿ ಹೆಚ್ಚಾಗ್ತೈತಿ. ಇದೊಂದು ಪಾಸಿಟಿವ್ ಪಾಯಿಂಟ್ ಆಗ್ತೈತಿ ವೀಕ್ಷಕರೇ CRR cut ಮಾಡಿದ್ರಿಂದ. ಮತ್ ವೀಕ್ಷಕರೇ, ಇಂಟ್ರೆಸ್ಟ್ ರೇಟ್ನಾಗ ಏನೂ ಚೇಂಜಸ್ ಮಾಡಿಲ್ಲ. ಇಂಟ್ರೆಸ್ಟ್ ರೇಟ್ 6.5% ಇತ್ತ, ಅದನ್ನ 6.5% ಇಟ್ಟಾರ. ಇದೊಂದು ಗುಡ್ ಡಿಸಿಷನ್ ಅನ್ಬೋದು ವೀಕ್ಷಕರೇ. ಯಾಕಂದ್ರೆ ನಮ್ಮ ದೇಶದ ಇನ್ಫ್ಲೇಷನ್ ಬಹಳ ಹೈನಾಗಿತ್ತ. ಹೈ ಇನ್ಫ್ಲೇಷನ್ ನಾಗ ಯಾವಾಗನೂ ರೇಟ್ ಕಟ್ಟ ಮಾಡಕ ಬರಂಗಿಲ್ಲ. ಮತ್ ವೀಕ್ಷಕರೇ ನೋಡ್ಬೋದು, MPC the 6 ಸದಸ್ಯರನ್ನಾಗಿಂದ 4 ಸದಸ್ಯರ ಎಷ್ಟೈತಿ ಅಷ್ಟೇ ಯಥಾಸ್ಥಿತಿ ಇಡ್ರಿ ಅಂತ ಹೇಳಿರ. ಅದ ಕಾರಣ ವೀಕ್ಷಕರೇ ನೋಡ್ಬೋದ, ಎಷ್ಟಿತ್ತ 6.5% ಇತ್ತ, 6.5% ಇಂಟ್ರೆಸ್ಟ್ ರೇಟ್ ಅನ್ನ ಇಟ್ಟಾರ. ಮತ್ ವೀಕ್ಷಕರೇ ನೋಡ್ಬೋದ, ಕ್ವಾರ್ಟರ್ 3ನಾಗ CPI inflation ಅಂತಂದ್ರೆ ನಮ್ಮ ದೇಶದ ಇನ್ಫ್ಲೇಷನ್ 4.8% ಇರ್ಬೋದಂತ ಅನುಮಾನನ ಹಚ್ಚಿದ್ರ. ಅದ ಹೆಚ್ಚಾಗಿ ವೀಕ್ಷಕರೇ 5.7% ಏರಿಕೆ ಆಗೈತಿ. ಮತ್ ವೀಕ್ಷಕರೇ, ಇನ್ಫ್ಲೇಷನ್ ನಮ್ಮ ದೇಶದ ಯಾವಾಗ ಕಡಿಮೆ ಆಗ್ಬೋದಂತ ಅನುಮಾನ ಹಚ್ಚಾರ ಅಂತಂದ್ರ Q4 ನಾಗ ನಮ್ಮ ದೇಶದ ಇನ್ಫ್ಲೇಷನ್ ಸ್ವಲ್ಪ ಕಡಿಮೆ ಆಗ್ಬೋದಂತ ಅನುಮಾನ ಹಚ್ಚಾರ ಎಕ್ಸ್ಪರ್ಟ್ಗಳು. ಮತ್ ವೀಕ್ಷಕರೇ ನೋಡ್ಬೋದ, FY25 ನಾಗ CPI ನೋಡ್ಬೋದ 4.5% ಅನುಮಾನವನ್ನ ಇಟ್ಟಿರ, ಬಟ್ ಅದನ್ನ ಹೆಚ್ಚು ಮಾಡಿ 4.8% ಮಾಡ್ಯಾರ, ಏರ್ಸ್ಯಾರ. ಯಾಕಂದ್ರೆ ವೀಕ್ಷಕರೇ, ಈಗ ಸದ್ಯ ಕಂಡೀಷನ್ ಸರಿ ಇಲ್ಲ ನಮ್ಮ ದೇಶದ. ಅನಾನ ವೀಕ್ಷಕರೇ, ಮೊದಲು ಚಲೋ ಇತ್ತು ಕಂಡೀಷನ್, ಅನಾನ 4.5% ಇರ್ಬೋದು ನಮ್ಮ ದೇಶದ ಇನ್ಫ್ಲೇಷನ್ ಅಂತ ಇತ್ತ, ಬಟ್ ಅದನ್ನ ಈಗ 4.8% ಮಾಡ್ಯಾರ, ಏರ್ಸ್ಯಾರ ವೀಕ್ಷಕರೇ ಅನುಮಾನವನ್ನ. ಮತ್ ವೀಕ್ಷಕರೇ ನೋಡ್ಬೋದಾ, ನಮ್ಮ ದೇಶದ Q3 GDP 7.4% ಬರ್ಬೋದು ಅಂತ ಅನುಮಾನ ಇತ್ತ, ಅದನ್ನ ಈಗ ಕಡಿಮೆ ಮಾಡ್ಯಾರ. 7.4% ದಿಂದ 6.8% ಬರ್ಬೋದು ಅಂತ, GDP ಸ್ವಲ್ಪ ಕಡಿಮೆ ಬರ್ಬೋದು ಅಂತ ಅನುಮಾನವನ್ನ ಹಚ್ಚಾರ. ಯಾಕಂದ್ರೆ ವೀಕ್ಷಕರೇ, ಈಗ ಸದ್ಯ ಪರಿಸ್ಥಿತಿ ನೋಡ್ರೆ ಎಲ್ಲ ಕಡಿಮೆನೇ ಬರ್ಬೋದು ಇನ್ ಮ್ಯಾಗಿಂದ ಎಲ್ಲ ಡೇಟಾ ಅಂತ ಎಲ್ಲ ಎಕ್ಸ್ಪರ್ಟ್ಗಳ ಕಡಿಮೆ ಮಾಡ್ಯಾರ. ವೀಕ್ಷಕರೇ ನೋಡ್ಬೋದಾ, ಪೂರಾ FY25 the GDP ಅನುಮಾನ 7.2% ಏರ್ಬೋದು ಅಂತ ಅನುಮಾನ ಇತ್ತು, ಅದನ್ನು ಕಡಿಮೆ ಮಾಡ್ಯಾರ. ನೋಡ್ಬೋದು, ಈಗ 6.6% ಏರ್ಬೋದು ಅಷ್ಟ ಅಂತ ಕಡಿಮೆ ಮಾಡ್ಯಾರ ವೀಕ್ಷಕರೇ. ವೀಕ್ಷಕರೇ, ಇಷ್ಟೇ ಇತ್ತ ಇವೆಲ್ಲ ಮೇನ್ ಡಿಸಿಷನ್ ಅನ್ನ ತಗೊಂಡಿರ RBI. ಇದ್ರಲ್ಲೇ ಮಾರ್ಕೆಟಿಗೆ ಏನ್ ಇಂಪ್ಯಾಕ್ಟ್ ಬೀಳ್ತೈತೆ ಅಂದ್ರೆ ಮಾರ್ಕೆಟಿಗೆ ಇದೊಂದು ಚಲೋ ಇಂಪ್ಯಾಕ್ಟ್ ಬೀಳ್ತೈತಿ, ಭಾಳ ಏನ್ ಕೆಟ್ಟ ಬೀಳಂಗಿಲ್ಲ. ನೋಡಿರ್ಬೋದು, ಮಾರ್ಕೆಟ್ ಬೆಳಿಗ್ಗೆ ಬಿದ್ದಿತ್ತ, ಅದೀಗ ಹೆಂಗ್ ರಿಕವರ್ ಆಗೈತೆ ಅಂತ. ಬಟ್ ವೀಕ್ಷಕರೇ, ಅಷ್ಟು ಚಲೋ ಅನ್ನಕ್ ಬರಂಗಿಲ್ಲ. ಯಾಕಂದ್ರೆ ನೋಡ್ಬೋದು, FY25 GDP ಎತ್ ಇರ್ಬೋದು ಅಂತ ಅನುಮಾನ ಇತ್ತು, ಅದನ್ನ ಈಗ ಕಡಿಮೆ ಮಾಡ್ಯಾರ. ನಾನು ವೀಕ್ಷಕರೇ, ಅನುಮಾನಕ್ಕಿಂತ ಹೆಚ್ಚು ಬಂದ್ರೆ ಮತ್ತೆ ಮಾರ್ಕೆಟ್ ಆಲ್ ಟೈಮ್ ಹೈನು ಟಚ್ ಮಾಡ್ಬೋದು. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇದ್ರ ಬಗ್ಗೆ ಡೀಟೇಲ್ದಾಗ ಇನ್ನೊಂದು ಸಂಜೆ ವಿಡಿಯೋ ಮಾಡ್ತೇನೆ. ಇವು ಮೇನ್ ಡಿಸಿಷನ್ ತೊಗೊಂಡಾರ, ಇವ್ರದ್ದು ಒಂದ್ ಒಂದ್ ಇಂಪ್ಯಾಕ್ಟ್ ಏನು ಸ್ಟಾಕ್ ಮಾರ್ಕೆಟಿಗೆ ಬೀಳ್ಬೋದು ಅಂತ ನಾವು ಸಂಜೆ ವಿಡಿಯೋನಾಗ ತಿಳ್ಕೊಂಡು. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಾನಲ್ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.